ಯಾವ ಕಲರ್ ಬಟ್ಟೆ ಉಟ್ಟಲಿ?
ಯಾಕ ಇವತ್ತಕ್ಕ? ಹ್ಞೂ, ಕಲರ್ ಬಟ್ಟೆ ಉಟ್ಕೋ, ಸಾಲಿ ಇಲ್ಲ ಇಲ್ಲ ಕಲರ್ ಬಟ್ಟೆ ಉಟ್ಕೋ.
ಸಾಲಿಗೆ
ಸಾಲಿ ಸೂಟಿ ಬಿದ್ದಿಲ್ಲ
ಈಗ ಟೀಚರ್ಕ
ಟ್ಯೂಷನ್ಕಿನ. ಇವತ್ತು ಮತ್ತು ದಿನ ಡೈಲಿ ಅಂತೂ ನೀರು ಜಾಸ್ತಿ ಬರಂಗೆ ಬರಲ್ಲ ಅವ್ರಿಗೆ. ಅವಾಗಿನಂಗೆ ನೀರು ಭಾಳ ಕಮ್ಮಿ ಹೊಂಟಿವು. ಹಾಗಾಗಿ ಅವರು ಹೊಲಕ್ಕೆ ಹೋಗ್ಯಾರಿ. ಗೌಡು ಅಂತ ಕಸ ಚೆಲ್ಲಿ ಹೊಂಟಾನ. ನಮ್ಮ ಗೌಡಗಂತೂ ರೊಟ್ಟಿ ಹೋಗಂಗಿಲ್ಲ, ಅದಕ್ಕೆ ಒಂದಿಷ್ಟು ರೊಟ್ಟಿ ಜ ಚಪಾತಿ ಮಾಡ್ತೀನಿ. ಜಲ್ದಿ ಬಾ ಅಂದಾರ, ಹೋಗು.
ಇವತ್ತು ಈಗ ಇಪ್ಪತ್ತಾರು.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ್ ಎಂಟಾಗ್ಯದ. ಒಂದು ಸ್ವಲ್ಪ ಇವತ್ತು ತೊಗರಿ ನೀರು ಹಾಕಿದ್ದೇವಲ್ರಿ, ಎಲ್ಲ ಮಾಡಾಕದ ಆಯ್ತು. ಇವತ್ತಕ್ಕ ನಮ್ಮ ಜಟ್ಟು ಮರಿಗಂತೂ ಫೋನ್ ಬೇಕಾಗಿ ಭಾಳ ಅಳದನ. ಹಾಂ, ಅಡ್ಗೆ ಅಂತೂ ಮಾಡ್ಬೇಕ್ರಿ. ಅಯ್ಯೋ, ಇಷ್ಟು ಪಡ್ ಮಾಡ್ಬೇಕಲ್ಲತ್ತೀನಿ. ಅಕ್ಕಿ ನೆನೆ ಇಟ್ಟಿದ್ದೀನಿ, ಅರ್ಧ ಇಟ್ಟೀನಿ. ಅದಕ್ಕೆ ಅದಿಷ್ಟು ಪಡ್ ಮಾಡ್ತೀನಿ ರೀ.
ನಾ ಬರೀ ಅಡ್ಕಸ್ ಮಾಡಿ ಬರತ್ತ ಹಂಗಾರೆ ಒಂದ್ ಜರ ಆದ್ರೆ ಅಡ್ಕಸ್ ಮಾಡ್ಕೊಂಡು ಮೇವ್ ಹಾಕಿ.
ನೆನೆ ಮಾಡ್ಬೇಕಂದ್ರೆ ಅಲ್ಲಿಲ್ಲ. ಈಗ ಇವತ್ತಿಷ್ಟು ಪಡ್ ಮಾಡ್ಬೇಕಲ್ಲತ್ತೀನಿ ರೀ. ನಾ ಪಡ್ಡ ಮಾಡಬೇಕು. ಯಾಕೆ ಇಕ್ಕೊಳಲ್ಲ? ಹ್ಞೂ, ನಾಳೆಗೆ ಮಾಡಿದ್ರೈತೆ ಅಂತೇಳಿ ನೆನಿಲಿ ಒಂದು ಸ್ವಲ್ಪ ಹಿಟ್ಟು ಅಂತೇಳಿ ಹಾಂ ನೆನಿಲಿಕ್ಕೆ ಇಟ್ಟಿದ್ದ. ಆ ಹಿಟ್ಟಂತೂ ಭಾಳ ಚಂದ ನೆಂದದ. ಗೌಡನು ಒಂದು ಸ್ವಲ್ಪ ಅದಕ್ಕೆ ಅನ್ಕೋಗೇನ್ರಿ ಒಂದು ಸ್ವಲ್ಪ ಸಾಂಬಾರು ಮಾಡಕ್ಕೆ. ನಮ್ಮ ಜಿಟ್ಟು ಮರಿ ಅಂತೂ ಚಂದಾಗಿ ತಲೆ ಇಕ್ಕೊಂಡು ನಿಂತದ ಇವತ್ತ. ಇನ್ನೂ ಚಂದ ಇಕ್ಕೊಂಡಿರ್ಲಿಲ್ಲ. ಹಾಂ,
ನಲವತ್ತು ರೂಪಾಯಿ
ಮೊಸರಿನ ಪ್ಯಾಕೆಟ್ ತಂದಿ ಗೌಡ? ಮೊಸರಿನ ಪ್ಯಾಕೆಟ
ಬಂದಿಲ್ಲ. ಇದಕ್ಕ ಇಪ್ಪತ್ತೆರಡು, ಇದಕ್ಕ ಅರವತ್ತು.
ಹ್ಞೂ
ಹಿಡಿ.
ಅರವತ್ತು ಯಾಕಬೇಕ? ಐವತ್ತು.
ಹ್ಞೂ
ಇದೆಲ್ಲ ಇಲ್ಲ.
ಏನು ಮಾಡ್ತೇವ
ಹ್ಞೂ
ಹೇಳು.
ಹ್ಞೂ
ಒಂದು ಸ್ವಲ್ಪ ತಾಳು.
ಏನು ಮಾಡೈತಿ?
ಪಡ್ಡಿನ ಕೂಡ ಸಾಂಬಾರು ಮಾಡ್ಲಕ್ಕ ಶೇಂಗಾ ಕಾಳು ನೆನೆ ಇಡ್ಲತ್ತೀನಿ. ಒಂದು ಅರ್ಧ ಗಂಟೆ ನೆಂದಲ್ಲ ನೆನೆಸ್ದಲ್ಲ ಚಟ್ನಿ ಭಾಳ ಚಂದ ಆಗ್ತದೆ ಬರ್ದು, ಅದಕ್ಕೆ ನೆನೆ ಇಡ್ಲತ್ತೀನಿ.
ಹ್ಞೂ ಏನು ಮಾಡ್ತಿ?
ಶೇಂಗದ ಕಾಳಂತೂ ಈಗ ನೆಂದಾರಿ ಒಂದು ಅರ್ಧ ಗಂಟೆ ನೆನೆಸ್ಕೊಂಡಿನಿ, ನೆನೆಸಿಟ್ಟಿನಿ. ಈಗ ಮಿಕ್ಸರ್ಗೆ ಹಾಕೋತೀನಿ ಇದು. ಇದಕ್ಕೆ ಒಂದಿಷ್ಟು ಮೆಣ್ಸಿನ್ಕಾಯಿ ಭೀ ಇದ್ರಾಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ, ಯಾಕಂದ್ರೆ ಎರಡೂ ಕೂಡ ರುಬ್ಬೇಕಲ್ಲತ್ತೀನಿ. ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಖಾರ ಕಮ್ಮಿದ್ದು, ಹಾಗಾಗಿ ಜಾಸ್ತಿನೇ ಹಾಕಿದ್ದೆ ನಾನು. ಒಂದಿಷ್ಟು ಉಪ್ಪು ಅದೆಲ್ಲ ಇದಕ್ಕೆ ಹಾಕಿಬಿಟ್ಟಿನಿ. ಇದಕ್ಕೆ ನೆಂದಿಟ್ಟಿದ್ದು ಶೇಂಗದ ಕಾಳು, ಇದು ಮೆಣ್ಸಿನ್ಕಾಯಿ ಹಾಕೊಂಡು ಎಲ್ಲರೂ ಉಬ್ಬಿ ಅದ್ರಾಗೆ ಹಾಕೊಂಡು ಒಂದು ಗ್ಲಾಸ್ದಷ್ಟು ನೀರು ಹಾಕೋತೀನಿ ಅದಕ್ಕೆ. ಯಾಕಂದ್ರೆ ಭಾಳ ಗಟ್ಟಿ ಐತಂದ್ರೆ ಅಂತೂ ಇದು ಆಗಂಗಿಲ್ಲಲ್ಲ, ಮಿಕ್ಸರ್ದಾಗಂತೂ ಸಣ್ಣ ಆಗಂಗಿಲ್ಲ ರೀ. ಅದಕ್ಕೆ ಒಂದಿಷ್ಟು ನೀರು ಹಾಕೊಂಡಿನಿ. ಅದಕ್ಕೆ ಮಿಕ್ಸರ್ಗೆ ಹಾಕೊಂಬರ್ತಾರೆ ಈಗ. ಅಕ್ಕಿ ಹಿಟ್ಟಿಗೆ ಒಂದಿಷ್ಟು ಅಜ್ವಾನ್ ಹಾಕೊಂಡೇನಿ ರೀ, ಒಂದಿಷ್ಟು ಸೋಡಾ ಹಾಕಿ ಉಪ್ಪು ಇಷ್ಟು ಹಾಕಿ ಒಂದು ಅರ್ಧ ಗಂಟೆ ನೆನೆ ಇಡ್ಬೇಕಲ್ಲತ್ತೀನಿ ಅದಕ್ಕೆ. ಹಾಂ ಬೇಡ, ಹಿಟ್ಟಂತೂ ಭಾಳ ಜಿಗಿ ಬಂದ್ರಿ, ಯಾಕಂದ್ರೆ ಅಕ್ಕಿನೂ ಒಂದು ಸ್ವಲ್ಪ ಜಿಗಿ ಭಾಳ ಇದ್ದವು. ಅದಕ್ಕೆ ಮತ್ತೊಂದಿಷ್ಟು ಚುರ್ಮುರಿ ಹಾಕಿದ್ರೆ ಅಂದ್ರೆ ಒಂದು ಅರ್ಧ ಅದನ್ನ ಡಬ್ಬಲ್ಲೇ ಚೂಡ ಹಾಕಿದ್ದ, ಒಂದಿಷ್ಟು ಪೋಯೆ ಹಾಕಿದ್ದ. ಇದಕ್ಕೆ ಉದ್ದಿನ ಬೇಳೆ ಅದೇನೋ ಹಾಕಿಲ್ರಿ ನಾನು, ಅವೇ ಎರಡು ಹಾಕಿದ್ದ. ಮಿಕ್ಸರ್ಕಂತೂ ಹಾಕೊಂಬಂದೀನಿ ರೀ. ಸ್ವಲ್ಪ ಭಾಳಷ್ಟು ಸಣ್ಣ ಇಟ್ಟಿದ್ದೆ, ಯಾಕಂದ್ರೆ ಒಂದು ಸ್ವಲ್ಪ ಚಟ್ನಿ ಭಾಳ ಪಿಣ್ಣ ದಿಪ್ಪ ಇತ್ತು, ಶೇಂಗದ ಕಾಳು ಭಾಳ ಬೋರ್ ಇತ್ತಂದ್ರೆ ಚಂದ ಆಗಂಗಿಲ್ಲ ಅಂತೇಳಿ ಪೂರಾ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆ ಶೇಂಗದ ಕಾಳು ಪೂರಾ ಸಣ್ಣ ಮಾಡಿದ್ದ. ಈಗ ಒಂದಿಷ್ಟು ಟಮಾಟಿ ಇಷ್ಟು ಉಳ್ಳಾಗಡ್ಡಿ ಹೊಳ್ಕೊಂಡು ಇಟ್ಕೊಂಡ್ರಿ ಪಾಣೆ ಕೊಡ್ಲಿಕ್ಕ. ಇದಿಷ್ಟು ಪಾಣೆ ಕೊಡಬೇಕು ಟಮಾಟಿ ಉಳ್ಳಾಗಡ್ಡಿ. ಪಾಣಕ್ಕೆ ಒಂದಿಷ್ಟು ಅರಿಶಿಣ ಹಾಕೊಳತ್ತೀರಿ, ಯಾಕಂದ್ರೆ ಮ್ಯಾಲ ಒಂದು ಸ್ವಲ್ಪ ಕಲರ್ ಬರ್ತದೆ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಹಾಕಿದ್ದ. ರುಬ್ಬಿ ಚಟ್ನಿಗೆ ಉಪ್ಪು ಹಾಕಿನಿ, ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕತ್ತಿದ್ದ, ಕಮ್ಮಿ ಹಾಕಿದ್ದ, ಯಾಕಂದ್ರೆ ಇದೆಲ್ಲ ಎಷ್ಟಕ್ಕೆ ಉಪ್ಪು ಹಾಕಂಗಿಲ್ಲ ಅಂತೇಳಿ ಇದಕ್ಕೊಂದು ಸ್ವಲ್ಪ ಹಾಕಿನಿ.
ನೀರು ಹಾಕ್ಬೇಕು.
ಈಗ ರುಬ್ಬಿಟ್ಟಿದ್ದು
ನೀರು ಹಾಕಿ, ನೀರು ಹಾಕಿ ಕಲ್ಸಿ ಮಾಡಿ ಹಾಕು ಅವತ್ತು. ಈ ತೆಗ್ಲ ನೀರು ಹೊರ.
ಇದಕ್ಕೆ ಮೊಸರಂತೂ ಇನ್ನೂ ಹಾಕೊಳಂಗಿಲ್ರಿ, ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ತೆಗೆದು ತಣ್ಣಗಾದ್ಮೇಲೆ ಮೊಸರು ಹಾಕೋತೀನಿ ಒಂದು ಒಂದು ಎರಡು ಕಪ್. ಮೊದಲು ನಾನು ಪಡ್ಡಿನ ಕೂಡ ಸಾಂಬಾರು ಮಾಡಿಟ್ಟಿದ್ರಿ, ಯಾಕಂದ್ರೆ ಹಾಗೆ ಪಡ್ಡು ಮಾಡೋದ್ರಾಗ ಊಟ ಮಾಡ್ತಾರೆ ಅಂತ ಹೇಳ್ಕೇಸಿಂದ ಅದಕ್ಕೆ ಸಾಂಬಾರು ಮಾಡಿಟ್ಟಿದ್ದೆ. ಆದ್ರೆ ಮಾಡಿ ಇನ್ನೂ ಇಟ್ಟೀನಿ. ಆದ್ರೆ ಸ್ವಲ್ಪ ಮೊಸರು ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ಬಿಸಿ ಭಾಳ ಇತ್ತು, ಅದಕ್ಕಾಗಿ ಮೊಸರು ಇನ್ನೂ ಹಾಕಿಲ್ಲ, ಅದಕ್ಕೆ ಆರಕ್ಕೆ ಇಟ್ಟೀನಿ. ಈಗಂತೂ ಇನ್ನೂ ಪಡ್ಡು ಮಾಡಕತ್ತೀನಿ ರೀ. ಈಗ ಅದು ಇದ್ರದ್ದು ತೆವಿ ಅದರದ ಹಂಚ ಮಣ್ಣಿಂದದ ಪಡ್ಡಂತೂ ಭಾಳ ಚಂದ ಬರ್ತವೆ ಇದ್ರ ಮೇಲೆ. ನನ್ನ ಜಾಸ್ತಿ ಈ ಸೂಜಿಲಿಂತ ಎತ್ತಾಕ್ತೀನಿ ರೀ, ಯಾಕಂದ್ರೆ ಒಬ್ಬೊಬ್ರು ಚಮ್ಚಲಿಂತ ಎತ್ತಾಕ್ತಾರೆ. ಆ ಚಮ್ಚಲಿಂದಂತ ಎತ್ತಾಕಕ್ಕೆ ಬರಲ್ಲ ಭೀ ನನಗೆ. ಯಾವಾಗ ಭೀ ನಾನು ಇದೇ ಸೂಜಿ ಒಂದು ಯಾವಾದ್ರೆ ಒಂದು ಈ ಕಣ್ಕಿ ಇದು ಗಣಕ ಇರ್ತಲ್ಲ ರೀ, ಅದಕ್ಕೆ ಒಂದು ಸೂಜಿ ಚುಚ್ಚಿ ಕೇಸಿಂದ ಅದ್ರಲ್ಲೇನೆ ಎತ್ತಾಕ್ತೀನಿ. ಅದ್ರಲ್ಲಿ ಅಂತೂ ಭಾಳ ಚಂದ ಬರ್ತದೆ ಈ ಪಡ್ಡು ಎತ್ತಾಕ್ಬೇಕಾದ್ರಂತೂ ಸೂಜಿಲಿಂತ ಭಾಳ ಚಂದ ಬರ್ತದೆ, ಚಮ್ಚದಕ್ಕಿಂತ ಭಾಳ ಈಜಿ ಬರ್ತದೆ. ಅದಕ್ಕೆ ಈಗ ಒಂದು ಪ್ಲೇಟ ತೆ ಹಾಕಿ ತೆಗೆದಿರಿ, ಮತ್ತೊಂದು ಪ್ಲೇಟ್ ಹಾಕಾಕತ್ತೀನಿ.
ಪಡ್ಡಂತೂ ಭಾಳ ಚಂದ ಹೊಂಟಿದ್ರಿ, ಯಾಕಂದ್ರೆ ಹಿಟ್ಟು ಚಂದ ನೆಂದಿತ್ತಲ್ರಿ, ಅದಕ್ಕಾಗಿ ಒಂದು ಸ್ವಲ್ಪ ಚುರುಮುರಿ ಪೋಯನು ಜಾಸ್ತಿನೇ ಹಾಕಿದ್ದೆ ನಾನು. ಒಂದು ದಿನ ಫುಲ್ ಪೂರ ನೆನೆ ಇಟ್ಟಿದ್ರಿ ಅದಕ್ಕೆ ಹಿಟ್ಟಿಗೆ, ಅದಕ್ಕಾಗಿ ಮೆತ್ತಗೆ ಚಂದ ಬಂದಿತ್ತು. ಇನ್ನೇನು ಪಡ್ಡು ಮಾಡೋದಂತೂ ಆಯ್ತು ರೀ. ಒಂದಿಷ್ಟು ಸಾಂಬಾರು ಆರಿಟ್ಟಿದ್ನಂತ ಹೇಳಿದ್ನಲ್ರಿ, ಅದಕ್ಕೆ ಮೊಸರು ಕೂಡಿಸಿದ್ದಿಲ್ಲ, ಅದಕ್ಕೆ ಈಗ ಮೊಸರು ಕೂಡಿಸುತ್ತೀನಿ. ಇಲ್ಲಿ ನೋಡ್ರಿ ಇವತ್ತಿನ ಪಡ್ಡು ಅಂತೂ ರೆಡಿ ಆಗ್ಯದ. ನಮ್ಮ ಜಟ್ಟುಗ ಭಾಳ ಅಂದ್ರೆ ಭಾಳ ದಿನ ಆಯ್ತು ಪಡ್ಡು ಮಾಡಲತ್ತಿದ. ನನಗೆ ಕೆಲಸದಾಗಂತೂ ಒಂದು ಸ್ವಲ್ಪ ಇವೆಲ್ಲ ಮಾಡ್ಬೇಕಾದ್ರೆ ಏನಾದರೂ
ಹಾಕ್ಲಿ.
ಸುಮ್ಕೊಂಡ್ರ ಏಯ್.
ಸ್ಪೆಷಲ್ ಮತ್ತು ಅಡ್ಗೆ ಮಾಡ್ಬೇಕಾದ್ರಂತೂ ಭಾಳ ಒಂದು ಸ್ವಲ್ಪ ಲೇಟ್ ಹಿಡಿತದಲ್ರಿ. ಅದಕ್ಕೆ ಈಗಂತೂ ಹೊಲಕ್ಕಂತೂ ಹೊಲತ್ತಿಲ್ಲ, ಮನೆಗೆ ಇದ್ದೇವೆ. ಅದಕ್ಕೆ ಮೊನ್ನೆ ನೆನೆ ಇಟ್ಟಿದ್ದ, ಅದಕ್ಕಾಗಿ ಈಗಂತೂ ಪಡ್ಡು ಮಾಡೋದಂತೂ ಆಗೈತ್ರಿ. ಅದಕ್ಕೆ ಇದಕ್ಕೆ ಭೀ ಮೊಸರು ಕೂಡಿಸ್ಬಿಟ್ಟೀನಿ. ಆ ಹುಡುಗರೆಲ್ಲ ಊಟ ಮಾಡಿ ಹೊರಗೆ ಆಡಕ್ಕೆ ಹೋಗ್ಯಾರಿ, ಅವರೂ ಹೊಲಕ್ಕೆ ಹೋಗ್ಯಾರ. ಈಗ ನಾನು ಇಸ ಬಟ್ಟೆ ಇದ್ದೀವು, ಅಡುಗೆ ಮಾಡೋದಂತೂ ಆಗಿತ್ತು. ಅದಕ್ಕೆ ಇಸ ಬಟ್ಟೆ ಒಗೆದಾಗ್ಬೇಕಂತೇಳಿ ಕೇಶಿಂದ ಬಟ್ಟೆ ಒಗಿಲಿತ್ತಿದ್ದೆ. ಯಾಕೆಂದ್ರೆ ಹೊತ್ತಾಯ್ತಂದ್ರೆ ಅಂತೂ ಬಿಸಿಲು ಭಾಳ ಆತದ್ರಿ, ಹಿಂದ್ಗಡೆ ಒಗೆಯೋದೇ ಆಗಂಗಿಲ್ಲ ಅಂತೇಳಿ ಬಟ್ಟೆ ಒಗಿಲತ್ತಿದ್ದ. ಇವತ್ತಂತೂ ಮನೆಗೆ ಇದ್ದೀನಿ ರೀ, ಹೊಲ್ದಾಗಂತೂ ಏನೂ ಕೆಲಸ ಇಲ್ಲಲ್ಲ, ಅದಕ್ಕಾಗಿ ನಾನು ಹೊಲಕ್ಕೆ ಹೋಗೋದು ಜಾಸ್ತಿ ಇಲ್ಲ, ಮನೆಗೆ ಇದ್ದೀನಿ.
ಯಾಕೆ ಎಲ್ಲಿ? ಯಾವ ಕೈ ನೋಚುತ್ತ?
ಬಂದಿಲ್ಲ.
ಆ ಅಣ್ಣ ಕುಲಿ ಬಿಲಕ್ ಹೋಗಿದ.
ಬಂದಿಲ್ಲ.
ಹ್ಮ್.
ಒಂದೇ ಜೇನ್ ಹಚ್ಚಿದ್ರೇನು ನಿಮ್ ಗಿಡದಾಗ?
ಅದಕ್ಕೆ ಗಿಡದಾಗ ಹಚ್ಚಾದ್ರಿ ಕಾಕ.
ಹೂವಿಗಾಗಿ ಬಂದಾರ.
ಹ್ಞೂ ರೀ.
ಕು ಕು ಕು. ಮೇ.
ಸರಿ. ಬಾ ಏ. ಸರಿ ಬರ.
ಯಾ ಬಂದ್ ಮಾಲಿ ಹಾಂ ರೀ.